ಮಧ್ಯಾಹ್ನ ಏಯ್, ಮಧ್ಯಾಹ್ನ ಏಯ್
1, 2, 3, 4, 5 ಜನ ಆಯ್ತಣ್ಣ.
ಹೇಳ್ತಿ ಕೇಳ, ಅಲ್ಲಿ ಗಟ್ಟಿದಾರಲ್ಲ ನಮ್ಮ ಮಕ್ಕಳು, ಎಲ್ಲರೂ ಕರ್ಕೊಂಡು ಕ್ಲೀನಾಗಿ ಮಾಡಿಸಿ. ಯಜಮಾನ್ರೆ, ಯಾವ ಊರು? ಯಾವ ಊರು?
ಸರ್ಕಾರ.
ಎಂತೆ?
ಸರ್ಕಾರ ಸರ್ಕಾರ.
ಸೇವಾ
ಯಾವ ಊರು? ಯಾವ ಊರು ತಾತ?
ಸರ್ಕಾರ ಸರ್ಕಾರ.
ಸ್ನೇಹಿತರೆ ನೋಡಿ, ಈ ತಾತ ಯಾರಂತ ಗೊತ್ತಿಲ್ಲ. ತಾಳಿ ಸರ್, ವಿಜಯನಗರ ಪೊಲೀಸ್ನವರು ರಾತ್ರಿ ತಂದು ಬಿಟ್ಟಿದ್ದಾರೆ. ದಯವಿಟ್ಟು ಇವ್ರು ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಶೇರ್ ಮಾಡಿ. ಹೆಸರು ಹೇಳಿಲ್ಲ ಅಲ್ಲ?
ಹೆಸರು ಹೇಳಿಲ್ಲ, ಹೆಸರು ಹೇಳಿಲ್ಲ.
ಹ? ತಾತ, ಊರು ಯಾವುದು? ರಾಜಣ್ಣ. ರಾಜಣ್ಣನಾ? ನಿಮ್ಮ ಹೆಸರು ರಾಜಣ್ಣ?
ಹಾಂ.
ಯಾವ ಊರು?
ಸರ್ಕಾರ ಸರ್ಕಾರ.
ತಲಕಾಡು.
ಹಾಂ.
ತಲಕಾಡ ಇದು ತಲಕಾಡು ಬಂದು ಕನಕಪುರದ ಹತ್ರ. ಅವರಿಗೆ ಲಕ್ಕ ಹೊಡೆದಿದೆ, ಮಾತು ಗೊತ್ತಾಗಲ್ಲ. ಮಕ್ಕಳಿದಾರಾ? ಮಕ್ಕಳು ಮಕ್ಕಳು ಮಕ್ಕಳು?
ಹಾಂ. ಮಕ್ಕಳು ಇಲ್ಲ, ಮದುವೆ ಇಲ್ಲ.
ಮದುವೆನೂ ಆಗಿಲ್ವಾ?
ಇಲ್ಲ.
ಒಳ್ಳೆ ಕೆಲಸ. ಮತ್ತೆ ಇಷ್ಟು ದಿನ ಯಾರು ಸಹ ಅಯ್ಯೋ, ಆ?
ಬ್ರಹ್ಮಚಾರಿ.
ಆ?
ಬ್ರಹ್ಮಚಾರಿ ಬ್ರಹ್ಮಚಾರಿ ನಮ್ಮ
ಬ್ರಹ್ಮಚಾರಿ.
ಬ್ರಹ್ಮಚಾರಿ.
ಮದುವೆ ಇಲ್ಲ.
ಒಳ್ಳೇದ, ಒಳ್ಳೆ ಕೆಲಸ ಮಾಡಿದೀರ. ಮದುವೆ ಆಗ್ಬಾರ್ದು,
ಮದುವೆ ಬೇಡ.
ಬೇಡ, ಒಳ್ಳೇದಾಯ್ತು. ಈಗ ನೀವು ಮತ್ತೆ ಇಷ್ಟು ದಿನ ಎಲ್ಲಿದ್ರಿ?
ಹಾಂ.
ಎಲ್ಲಿದ್ರಿ ಇಷ್ಟು ದಿನ? ಇಷ್ಟು ದಿನ ಎಲ್ಲಿದ್ರಿ? ಕೇಳಲ್ಲ.
ಇಷ್ಟು ದಿನ ಎಲ್ಲಿದ್ರಿ ತಾತ?
ಇಷ್ಟು ದಿನ ಎಲ್ಲಿದ್ರಿ? ಯಾವ ಊರು?
ಬೆಂಗಳೂರು ಬೆಂಗಳೂರು.
ಬೆಂಗಳೂರೇ. ಏರಿಯಾ ಯಾವುದು?
ಹಾಂ.
ಯಾವ ಏರಿಯಾ?
ವಾಯುವಿಂದ.
ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಶೇರ್ ಮಾಡಿದ್ರೆ ಅವ್ರ ಮನೆಯವ್ರಿಗೆ ಸಿಗ್ತಾರೆ. ದಯವಿಟ್ಟು ಒಂದು ವಿಡಿಯೋ ಎಲ್ಲ ಗ್ರೂಪಲ್ಲೂ ಶೇರ್ ಮಾಡಿದ್ರೆ ಅವ್ರ ಮನೆಯವ್ರನ್ನ.
ಅಂಚೆಪಲ್ಯ.
ಅಂಚೆಪಾಳ್ಯ, ಅಂಚೆಪಾಳ್ಯ, ಗುಡ್ಡಳ್ಳಿ.
ಗುಡಲ್ಲಿ ಗುಡಲ್ಲಿ.
ಬೇಕು ಅಂತ ಬಿಟ್ಟಿದಾರೋ ಅಥವಾ ಏನೋ ಒಂದು ಗೊತ್ತಿಲ್ಲ. ಆಯ್ತು.
ಆಯ್ತು ತಾತ, ಈಗ ಅಣ್ಣ ತಮ್ಮ ಯಾರ ಇದಾರಾ? ಅಣ್ಣ ತಮ್ಮ?
ಅಣ್ಣ ತಮ್ಮ ಇಲ್ಲ, ನಾನು ಒಬ್ಬನೇ.
ಒಬ್ರೇ?
ಅಕ್ಕ ತಂಗಿ ಇದ್ದಾರೆ.
ಎಲ್ಲಿದ್ದಾರೆ? ಎಲ್ಲಿದ್ದಾರೆ?
ಅಕ್ಕ ತಂಗಿ ಯಾವ ಇಲ್ಲೇ ಕರ್ಕೊಂಡ್ಬಂದಿದ್ಯಾ? ನಿಮ್ಮ ಅಕ್ಕ ಕರ್ಕೊಂಡ್ಬಂದಿದ್ಯಾ?
ಲಕ್ಕ ಹೊಡೆದಿದೆ, ಮಾತಾಡಕ್ ಬರ್ತಾ ಇಲ್ಲ, ಕೈ ಕಾಲು ಆಗ್ತಾ ಇಲ್ಲ. ಅದಕ್ಕೆ ಅದು ವೇಸ್ಟ್ ಪೀಸ್ ಅಂತ ಬಿಸಾಕಿದ್ದಾರೆ ಅಷ್ಟೇ.
ಸರಿಯಾದ ಸರಿ ಅಂತ ಬರ್ತಾರೆ.
ಬಾರ್ದಿ ಯಾರು ಸಹ ಅಷ್ಟೇ.
ಅಲ್ಲಿ ಬಿದ್ದಿದ್ದಾನೆ ಇಲ್ಲಿ ಎಲ್ಲ.
ಏಟಾಗಿದೆಯಾ?
ಕಣ್ಣಿಗೆ ಏಟಾಗಿದೆ.
ಮಂಡಿಯೆಲ್ಲ ಏಟಾಗಿದೆಯಾ? ಅಯ್ಯೋ.
ಗಾಯ.
ಬಿದ್ದಿದ್ದ?
ಬಿದ್ದಿದ್ದೆ. ಅಕ್ಕ ಬಿದ್ದಿದ್ದೆ. ರೋಡಲ್ಲಿ ಹೋಗಿ ಬಿದ್ದಿದ್ದೆ.
ಡೈಲಿ ಇಂಥ ವಿಡಿಯೋ ನೋಡಿ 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 ಜನಕ್ಕೂ ಬೇಜಾರಾಗೋಗಿದೆ. ಯಾವ ನನ್ನ ಮಗ ಮಾಡಕ್ಕೆ ಕೆಲಸ ಇಲ್ಲ ಅನ್ಕೊಂತಾರೆ. ನಾವು ಹುಡ್ಕೋದು ಬಿಡಲ್ಲ. ಏನು ಮಾಡೋದು? ಆಯ್ತು ತಾತ, ನೋಡೋಣ, ಸಿಕ್ಕರೆ ಇದು ಮಾಡೋಣ, ಇಲ್ಲ ಅಂದರೆ ಆರಾಮಾಗಿರಿ, ಆಯ್ತಾ? ನೋಡಿ, ಹೊಟ್ಟೆ ಉರಿಯುತ್ತೆ ನೋಡಿದ್ರೆ. ನೋಡಕ್ಕೆ ಬೇಜಾರಾಗುತ್ತೆ ಅವರಿಗೆ. ನಿಂದಪ್ಪ ಪಾಪ. ಒಂದು ಶೇರ್ ಮಾಡಿ ಸಾಕು, ಒಂದು ಶೇರ್ ಮಾಡಿದ್ರೆ ಸಾಕು, ಅವ್ರ ಮನೆಯವ್ರಿಗೆ ಸಿಗ್ಬೋದು. ಹೇಳುವಂಥ ಪರಿಸ್ಥಿತಿ ಇಲ್ಲ, ಲಕ್ ಹೊಡೆದಿದೆ, ಮಾತು ಬರಲ್ಲ, ನಡಿಯಕ್ಕೆ ಬರಲ್ಲ ಪಾಪ.